ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಂಧಿಗಳ ಅಭ್ಯಾಸವನ್ನು ಮಾಡೋಣ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಪರಸ್ಪರ ಕೂಡುವುದನ್ನು ಸಂಧಿ ಎನ್ನುವರು. ಒಟ್ಟು ಸಂಧಿಗಳಲ್ಲಿ ಎರಡು ಪ್ರಕಾರಗಳಿವೆ: ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಇರುತ್ತವೆ. ಹಾಗೆಯೇ ಸಂಸ್ಕೃತ ಸಂಧಿಯಲ್ಲಿಯೂ ಕೂಡ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಇರುತ್ತವೆ. ಅವು ಯಾವುವು ಈಗ ನೋಡೋಣ. ಮಕ್ಕಳೇ, ಕನ್ನಡ ಸಂಧಿಯಲ್ಲಿಯ ಸ್ವರ ಸಂಧಿಗಳು ಎರಡು. ಅವು ಯಾವಂದರೆ ಲೋಪಸಂಧಿ, ಆಗಮ ಸಂಧಿ. ಇವು ಕನ್ನಡ ಸಂಧಿಯ ಸ್ವರ ಸಂಧಿಗಳು. ಹಾಗೆಯೇ ಕನ್ನಡ ಸಂಧಿಯಲ್ಲಿಯ ವ್ಯಂಜನ ಸಂಧಿಗಳು ಅಂತಂದರೆ ಒಂದು ಆದೇಶ ಸಂಧಿ. ಕನ್ನಡ ಸಂಧಿಯಲ್ಲಿಯ ವ್ಯಂಜನ ಸಂಧಿ ಕೇವಲ ಒಂದೇ ಇದೆ, ಅದು ಯಾವುದು? ಆದೇಶ ಸಂಧಿ. ಮತ್ತು ಸಂಸ್ಕೃತ ಸಂಧಿಯಲ್ಲಿಯ ಸ್ವರ ಸಂಧಿಗಳು ಒಟ್ಟು ನಾಲ್ಕು. ಅವು ಯಾವುವಂದರೆ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ, ಇವು ನಾಲ್ಕು. ಹಾಗೆ ಸಂಸ್ಕೃತ ಸಂಧಿಯಲ್ಲಿಯ ವ್ಯಂಜನ ಸಂಧಿಗಳೆಂದರೆ ಮೂರು: ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ. ಇವುಗಳ ಅಭ್ಯಾಸ ತಮಗೆ ಇರಬೇಕು ಮಕ್ಕಳೇ, ಏಕೆಂದರೆ ಕೆಲವೊಂದು ಸಾರ್ತಿ ಪರೀಕ್ಷೆಯಲ್ಲಿ ನಿಮಗೆ ಲೋಪಸಂಧಿ ಇದು ಸ್ವರ ಸಂಧಿ ಆದರೆ ಆದೇಶ ಸಂಧಿ ಯಾವ ಸಂಧಿ ಅಂತಲೂ ಕೇಳಬಹುದು, ಅಥವಾ ಸಂಸ್ಕೃತ ಸಂಧಿಯಲ್ಲಿಯ ಸ್ವರ ಮತ್ತು ವ್ಯಂಜನ ಸಂಧಿಗಳ ಬಗ್ಗೆಯೂ ಕೇಳಬಹುದು. ಆದ್ದರಿಂದ ಇದರ ಮಾಹಿತಿ ತಮಗೆ ಇರಬೇಕು. ಈಗ ನಾವು ಒಂದೊಂದಾಗಿ ಲೋಪ, ಆಗಮ, ಆದೇಶ, ಗುಣ, ಸವರ್ಣ, ಎಣ್ ಸಂಧಿ, ವೃದ್ಧಿ ಸಂಧಿ, ಜಸ್ತ್ವ, ಶ್ಚುತ್ವ ಮತ್ತು ಅನುನಾಸಿಕ ಸಂಧಿಗಳ ಬಗ್ಗೆ ಒಂದೊಂದಾಗಿ ವಿವರಣೆಯನ್ನು ನೋಡೋಣ.